ನಮಸ್ಕಾರಪ್ಪ ಮುದ್ದೇಬಿಹಾಳ ಮಂದಿಗೆ. ಇವತ್ತಿನ ವಿಲಾಗ್ ಏನಪ್ಪ ಅಂದ್ರೆ, ಇವತ್ತು ಮತ್ತೊಂದು ವಿಡಿಯೋ ಮಾಡಕ್ಕೆ ಬಂದೀರಿ. ಯಾವ್ದಪ್ಪ ಅಂದ್ರೆ ಚಾಲೆಂಜ್ ವಿಡಿಯೋ, ಯುಪ್ಪಿ ಮ್ಯಾಗಿ ವಿಡಿಯೋ ಮಾಡಕ್ಕೆ ಬಂದೀರಿ. ಅದು ಹೆಂಗೆ ಮಾಡ್ತೀವಿ ಹೆಂಗಿಲ್ಲ ಅಂತ ತೋರಿಸ್ತೀವಿ ಬರ್ರಿ. ವಿಡಿಯೋ ಪೂರ್ತಿ ನೋಡಿ, ಹಂಗೆ ತೋರಿಸ್ತೀನಿ ಬರ್ರಿ.
ಇವತ್ತು ನಾವು ಮ್ಯಾಗಿ ವಿಡಿಯೋ ಮಾಡಕ್ ಬಂದೇವ್ರಿ.
ಮ್ಯಾಗಿ ಅಡುಗೆ ಮಾಡೋದು.
ಇಲ್ಲ ಅಣ್ಣ, ಅದೇ.
1 2 3.
ಇವತ್ತು ನಾವು ಮ್ಯಾಗಿ ವಿಡಿಯೋ ಮಾಡಕ್ ಬಂದೇವ್ರಿ. ಮ್ಯಾಗಿ ಹೆಂಗ್ ಮಾಡ್ತೇವ್ ತೋರಿಸ್ತೇವ್ ಬರ್ರಿ. ಯಾರು ಪೀಸ್ ಅಣ್ಣ ಮಸ್ತ್ ತಿಂದು ಮಜಾ ಮಾಡೋ ಬರ್ರಿ. ಇವತ್ತು ನಾವು ಮ್ಯಾಗಿ ವಿಡಿಯೋ ಮಾಡಕ್ ಬಂದೇವ್ರಿ. ಮ್ಯಾಗಿ ಹೆಂಗ್ ಮಾಡ್ತೇವ್ ತೋರಿಸ್ತೇವ್ ಬರ್ರಿ. ಮಸ್ತ್ ಮಜಾ ಮಾಡಮ್ರಿ.
ಒಂದು ಮಜಾ ಮಾಡೋಣ ಬರ್ರಿ.
ಮಜಾ ಮಾಡಮ್ ಬರ್ರಿ.
ಆತ ಕರ್ಬೇಕು.
ಉಳ್ಳಾಗಡ್ಡಿ ಸಣ್ಣಗ ಹೆರ್ಸಾಕತ್ತೆ ನೋಡ್ರಿ ಇಲ್ಲಿ. ಅಂಡಗಡ್ಡಿ ಹೆರ್ಚಿ ಏನಿದು
ಕಟ್ ಮಾಡೋಡು ಪಚ್ಚ.
ಮ್ಯಾಗಿ ಮಾಡಾಕತ್ತೇವಿ ಇವತ್ತು. ಮ್ಯಾಗಿ ಮಾಡಿ ಶಿಸ್ತು ಜಡಿಬೇಕ್ರಿ ಇವತ್ತು.
ಇಟ್ಟಿಂತ ಮಾಡಿದೆಯಲ್ಲ ಅಣ್ಣ,
ಮಣಗಣ ಮಾಡಾಕತ್ತೇವಿ ಈಗ.
ಸಣ್ಣ ಹಾಕ.
ಮಾಡ್ತೇವೆ, ರೆಡಿ ಐತಿ.
ನಡಿತೈತಿಲ್ಲ.
ಉಳ್ಳಾಗಡ್ಡಿ ಟಮಾಟಿ ಎಲ್ಲ, ಟಮಾಟಿ ಬರ್ಬಿಟ್ಟು
ಪಚ್ಚ ಕ್ಯಾಮ್ರಾ ತಂಬರ್ಬೇಡ.
Mixie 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 mixing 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 ಅದ. ಮ್ಯಾಗ ಮಿಕ್ಸಿಂಗ್ ಮಿಕ್ಸಿಂಗ್ ಮಾಡಾಕತ್ತೇವೆ ನೋಡ್ರಿ ಇಲ್ಲಿ ಗೋಧಿ.
ಎಲ್ಲ ಮ್ಯಾಗಿ.
ಮ್ಯಾಗಿ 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 ಮಿಕ್ಸಿಂಗ್ ಮಸಾಲೆ ಅದು ಮಾಡಿ ಮಿಕ್ಸ್ ಮಾಡಾಕತ್ತೇವ್ರಿ ಈಗ. ಇನ್ನಷ್ಟು ಇನ್ನ ತರಕ್ ಹೋಗ್ಯಾನ, ಅದೊಂದು ಹಾಕಿ ಮಿಕ್ಸ್ ಮಾಡಿ ಇದು ಹಾಕ್ಬಿಡ್ತೇವ್ರಿ ಈಗ ಮ್ಯಾಗಿ.
ಇನ್ನೊಂದ್ ಸ್ವಲ್ಪ ಹಾಕ್ಬಿಡೋಣ ಇದು.
ಆಮೇಲೆ ಹಾಕೊಳ್ಳೋಣ.
ಹಾಕ್ಲೆ.
ಅಲ್ಲೇ ಮುರಿದು ಬಿಡಕಿಲ್ಲ.
ಪಚ್ಚ ಫೋನ್ ತಂಬ.
ಅಣ್ಣ.
ಇದು ಗ್ಲಾಸ್ ಅವೆಲ್ಲ ತೆಗೆದು ಬಿಡ್ರಿ.
ಇವು ಅದಾವ ನೋಡ್ರಿ.
ಒಗದು ಬಿಡು. ತಕ್ಕೋ.
ನಮಸ್ಕಾರ ರೀ ಸರ್.
ಈಗ ಝಾಡ್ಕ ನಿಚೆ ಬಾಕ್ ಹಾಕಿ ನೋಡ್ರಿ.
ಇವೆಲ್ಲ ತಕ್ಕೊರಿ ಇದ್ರೊಳಗೆ ಹಾಕಿ.
ಅಣ್ಣ ಈ ಪರ ತೆಗೆದ ಖಾರ ಹಾಕ್ಬಿಡಂದ.
ಅಲ್ಲ ಗೈಸ್, ಈ ಸದ ಮ್ಯಾಗಿ ಮಾಡಿದೆ ನೋಡ್ರಿ. ಈ ಸದ ಶಿಸ್ತು ಜಡಿದ್ರಿ. ಈಗ ತೆಗಿಲೇ ಜಲ್ದಿ.
ಒಮ್ಮೆ ತಿಂದು ತಗೋತೀಯ ಇಲ್ಲಿ ತಳಗಿ ತಗೋತಿ ಇಟ್ಟು.
ಕೆಳಗಿನ ದುಡ್ಡು.
ಈಗ ಚಾಲೆಂಜ್ ವಿಡಿಯೋ ಮಾಡ್ಕೊಂಡ್ಬಿಡ್ತೀವಿ ಈಗ. ಅಲ್ಲ ಅಲ್ಲ, ಗೋಬಿನ ಬರ್ತದ, ಬಾಗ ಅದ ಬರ್ತದಪ್ಪ.
ಚಂದ ಇಡು. ಕೊಡೋದು. ಯಾರತ್ತದಕ್ಕೆ?
ಹಲೋ ಗಾಯ್ಸ್, ಇವತ್ತಿಗೆ ಈ ವಿಡಿಯೋ ಇಷ್ಟ. ಮತ್ತು ಮುಂದಿನ ವ್ಲಾಗ್ ಜೊತೆ ನಿಮ್ಗೆ ಸಿಗ್ತೀನಿ ರೀ. ನಮ್ಮ ಇಮ್ರಾನ್ ಒಂದು ಎರಡು ಮಾತಾಡ್ತಾನೆ ನೋಡ್ರಿ.
ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಮಾಡಿ, ಹಂಗ ಶೇರ್ ಮಾಡಿ.
ಹೆಂಗಾಗೈತಂತ ಕಮೆಂಟ್ ಮಾಡ್ರಿ.
ಹಾ, ಬೆಂಕಿ.